ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವದ ಪ್ರಯುಕ್ತ ಕೆಲವು ಕಾರ್ಯಕ್ರಮಗಳ ವಿವರಗಳನ್ನು ತಮಗೆ ಗಮನಕ್ಕೆ ತರುತ್ತಿದ್ದೇವೆ. ಭಕ್ತರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈ ಬಾರಿ ವಿಶೇಷ ಏನೆಂದರೆ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಮತ್ತು ಅದರ ಉನ್ನತ ದೇವಸ್ಥಾನದ ಅಭಿವೃದ್ಧಿ ಮತ್ತು ಭಕ್ತರ ಕುಂದುಕೊರತೆಗಳನ್ನು ಬಗೆಹರಿಸಬೇಕಾಗಿ ಇರುವುದರಿಂದ ದೇವಸ್ಥಾನದ ಒಂದು ಟ್ರಸ್ಟ್ನಾಗಿ ನಿರ್ಮಾಣ ಮಾಡಿದ್ದೇವೆ. ಈ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸೇವಾ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಎಂದು ಹೆಸರನ್ನು ರಿಜಿಸ್ಟರ್ ಮಾಡಲಾಗಿದೆ. ಇದಕ್ಕೆ ಸುತ್ತಮುತ್ತಲಿನ ಹಳ್ಳಿಯವರು ಪ್ರತಿಯೊಬ್ಬರು ಒಂದೊಂದು ಹಳ್ಳಿಯಿಂದ ಟ್ರಸ್ಟ್ನ ಸದಸ್ಯರಾಗಿರ್ತಾರೆ. ಹಾಗಾಗಿ ಮೊನ್ನೆ ಒಂಬತ್ತನೇ ತಾರೀಕು ಸ್ವಾಮಿಯ ಧ್ವಜಾರೋಹಣ ಕಾರ್ಯಕ್ರಮ ನಡೆದಿದೆ. ಮಧ್ಯಾಹ್ನ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆದಿದೆ. ಹಾಗೆ ದಿನನಿತ್ಯ ಒಂದೊಂದು ಹಳ್ಳಿಗಳ ಒಂದೊಂದು ಉತ್ಸವಗಳು ಇರುತ್ತದೆ. ನಾಳೆ ಶುಕ್ರವಾರ ಮಂದಹಾಸ ಉತ್ಸವ ಗ್ರಾಮ ಗುಂಡಾ ಭಕ್ತರಿಂದ, ಹದಿಮೂರನೇ ಹದಿಮೂರನೇ ತಾರೀಕು ಶನಿವಾರ ಶೇಷವಾಹನ ಚಿಕ್ಕವೀರನಕೊಪ್ಪಲು ಗ್ರಾಮಸ್ಥರಿಂದ, ಹದಿನನೇ ಹದಿನಾಲ್ಕನೇ ತಾರೀಕು ಭಾನುವಾರ ಭೂತವಾಹನ ಭದ್ರೇಗೌಡನಕೊಪ್ಪಲು ಗ್ರಾಮಸ್ಥರಿಂದ, ಹದಿನೈದನೇ ತಾರೀಕು ಸೋಮವಾರ ಬಸವವಾಹನ ಕಸುವಿನಹಳ್ಳಿ ಗ್ರಾಮಸ್ಥರಿಂದ, ಹದಿನೇ ಹದಿನಾರನೇ ಮಂಗಳವಾರ ನಂದಿ ವಾಹನ ದಮ್ ಚಟ್ನಳ್ಳಿ ಗ್ರಾಮಸ್ಥರಿಂದ, ತಾರೀಕು ಹದಿನೇಳನೇ ತಾರೀಕು ಬುಧವಾರ ಹುಲಿ ವಾಹನ ಉತ್ಸವ ಲಕ್ಕಿ ಬೋರಣ್ಣ ವಂಶಸ್ಥರಿಂದ ನಾಗಮಂಗಲ ಟೌನ್.
ಹಾಗೆ ಹದಿನೆಂಟನೇ ತಾರೀಕು ಗುರುವಾರ ನಂದಿ ವಾಹನ ಪಾಲಗ್ರಹಾರ ಗ್ರಾ ಗ್ರಾಮಸ್ಥರಿಂದ, ತಾರೀಕು ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ನವಿಲು ವಾಹನ ಜೋಡಿ ನೇರಲುಕೆರೆ ಗ್ರಾಮಸ್ಥರಿಂದ, ಇಪ್ಪತ್ತನೇ ಶನಿವಾರ ತ್ರಿಪುರ ಸಂಹಾರ ಲೀಲೆ ಉತ್ಸವ ಬೆಟ್ಟದ ಮಲ್ಲೇನಹಳ್ಳಿ ಗ್ರಾಮಸ್ಥರಿಂದ. ಹಾಗೆ ವಿಶೇಷವಾಗಿ ಈ ಬಾರಿ ಇಪ್ಪತ್ತೊಂದನೇ ತಾರೀಕು ಭಾನುವಾರ ದಕ್ಷಬ್ರಹ್ಮ ಸಂಹಾರದ ಕಾರ್ಯಕ್ರಮವನ್ನು ಭಕ್ತರಿಗೆ ನೋಡಲಿಕ್ಕೆ ತುಂಬ ನೂಕುನುಗ್ಗಲು ಇರುತ್ತಿತ್ತು. ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಎಲ್ ಇ ಡಿ ವ್ಯವಸ್ಥೆ ಮಾಡಲಾಗಿದೆ. ಭಕ್ತರೆಲ್ಲರೂ ಬಂದು ಸ್ವಾಮಿಯ ಕಾರ್ಯವನ್ನು ಎಲ್ ಇ ಡಿ ಮುಖಾಂತರ.